ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತಿನ ಅಮೃತಧಾರೆ ಸೆವೆಂಟೀನ್ತ್ ಎಪಿಸೋಡ್ ಏನಾಗುತ್ತೆ ನೋಡುವ. ಶಕುಂತಲ ಅವರಿಗೆ ಗೊತ್ತಾಗುತ್ತಾ ಯಾರು ಫೋನ್ ಮಾಡಿದ್ದು ಅಂತ ನೋಡುವ. ಶಕುಂತಲ ಅವರು ರೂಮಲ್ಲಿ ಥಿಂಕ್ ಮಾಡ್ತಾ ಇರ್ತಾರೆ, ಯಾರು ಫೋನ್ ಮಾಡಿದ್ದು, ಅವ್ರು ಮತ್ತೆ ಫೋನ್ ಮಾಡಬೇಕಿತ್ತಲ್ಲ ಅಂತ ಥಿಂಕ್ ಮಾಡಿ ಆಚೆ ಈಚೆ ಓಡಾಡ್ತಾ ಇರ್ತಾರೆ. ಇಲ್ಲಿ ಭೂಮಿಕಾ ರೂಮಲ್ಲಿ ಕೂತ್ಕೊಂಡು ಥಿಂಕ್ ಮಾಡ್ತಾ ಇರ್ತಾಳೆ. ಅಜ್ಜಿ ಹೇಳಿದ ಮಾತು, ಯಾರೋ ಫೋನ್ ಮಾಡಿದ್ದು ಪಂಕಜ ಬೇಕಂತ, ನಾನು ಎಷ್ಟೇ ಹೇಳಿದ್ರು ಅವರು ಪಂಕಜ ಇಲ್ಲ ಅಂತ ಹೇಳಿದರು ಅವರು ಕೇಳ್ತಾನೆ ಇಲ್ಲ, ಅರ್ಥನೂ ಆಗಲ್ಲ ಅವರಿಗೆ ಅಂತ ಹೇಳಿದ್ದು ನೆನಪಾಗ್ತಾ ಇರುತ್ತೆ. ಇಲ್ಲಿ ಅವರ ಅಣ್ಣ ಬರ್ತಾರೆ. ಅದಕ್ಕೆ ಶಕುಂತಲನಿಗೆ ತಮಾಷೆ ಮಾಡ್ತಾರೆ, ಏನು ಆಚೆ ಈಚೆ ಹೋಗ್ ಹೋಗ್ತಿದ್ಯಾ ಫೋನ್ ನೋಡ್ತಾ, ಇಲ್ಲಿ ಗೌತಮ್ ದಿವಾನ್ ಮನೆಯಲ್ಲಿ ನಿಮಗೆ ಫೋನ್ ಆಪ್ರೇಟರ್ ಕೆಲಸ ಸಿಕ್ಕಿದೆಯಾ ಅಂತ. ಅದಕ್ಕೆ ನೀನು ತಮಾಷೆ ಮಾಡೋ ಟೈಮಲ್ಲ, ಯಾರೋ ಫೋನ್ ಮಾಡಿದರು ಅಂತ ಹೇಳ್ತಾಳೆ. ಅವ್ರ ಅಣ್ಣ ಹೇಳ್ತಾರೆ, ಅಯ್ಯೋ ಈ ದಿವಾನ್ ಮನೆಗೆ ಡೈಲಿ ನೂರು ಕಾಲ್ ಬರುತ್ತೆ, ಅದಕ್ಕೆ ಯಾಕೆ ಟೆನ್ಷನ್ ಅಂತ. ಅದಕ್ಕೆ ಶಕುಂತಳೆ ಹೇಳ್ತಾರೆ, ಇಲ್ಲ ಬರೀ ಫೋನ್ ಬಂದರೆ ಟೆನ್ಷನ್ ಮಾಡ್ತಾ ಇರಲಿಲ್ಲ, ಮಾತಾಡಬೇಕಂತ ಹೇಳಿದ್ದಾರೆ ಅದಕ್ಕೆ ಅಂತ. ಅದಕ್ಕೆ ಅವರ ಅಣ್ಣ ಹೇಳ್ತಾರೆ, ನೀನು ಪಂಕಜ್ ಅಂತ ಗೊತ್ತಿರೋರು ಈ ಭೂಮಿ ಮೇಲೆ ಇದ್ದಾರೆ, ಆದರೆ ನೀನು ಎಲ್ಲಿರೋದು ಯಾರಿಗೂ ಗೊತ್ತಿಲ್ಲಲ್ಲ ಅಂತ. ಅಲ್ಲ, ಅವರಿಗೆ ನಂಬರ್ ಎಲ್ಲಿಂದ ಬಂತು ಅಂತ ಅವರ ಅಣ್ಣ ಹೇಳ್ತಾರೆ. ಅದಕ್ಕೆ ಅದೇ ಗೊತ್ತಿಲ್ಲ, ಆದರೆ ಅವರು ನನ್ನ ಹತ್ರ ಮಾತಾಡಬೇಕಂತ ಹೇಳಿರೋದು, ಅದಕ್ಕೆ ಗೊತ್ತಾಗ್ತಿಲ್ಲ ಹೇಗೆ ಅಂತ ಹೇಳ್ತಾರೆ ಶಕುಂತಲ. ಆವಾಗಲೇ ಫೋನ್ ರಿಂಗ್ ಆಗುತ್ತೆ. ಆವಾಗ ಶಕುಂತಲ ಅವ್ರು ಫೋನ್ ರಿಸೀವ್ ಮಾಡಿ ಹಲೋ ಹೇಳ್ತಾರೆ. ಆವಾಗ ಆಚೆಯಿಂದ ಪಂಕಜ್ ಅವರ ಅಂತ ಕೇಳ್ತಾರೆ. ಇಲ್ಲಿ ಭೂಮಿಕಾ ಅನ್ ಅನ್ನೋದು ಕೇಳುತ್ತೆ ರಿಂಗ್. ಅವಳು ಹೇಳ್ತಾರೆ ಅಂದ್ಕೊಳ್ತಾಳೆ, ಅಲ್ಲ ರಿಂಗ್ ಆಗಿ ಕಟ್ಟಾಯ್ತಲ್ಲ, ಶಕುಂತಲಾ ಅತ್ತೆ ಏನಾದರೂ ರಿಂಗ್ ರಿಸೀವ್ ಮಾಡಿದ್ರಾ ಅಂತ. ಓ ಪಂಕಜನೇ, ಹಿಂಗೆ ನಾನು ನಿನ್ನ ಧ್ವನಿ ಗುರ್ತಿಸಿದೆ, ಇಷ್ಟು ವರ್ಷ ಆದರೂ ನಾನು ನಿನ್ನ ಗು ಧ್ವನಿ ಮರ್ತಿಲ್ಲ ಅಂತ ಆ ಕಡೆಯಿಂದ ಹೇಳ್ತಾರೆ. ನಾನು ಯಾರಂತ ಗೊತ್ತಾಯ್ತು ಇಲ್ಲ ಮರೆತು ಬಿಟ್ಟಿಯಾ ಅಂತ ನನಗೆ ಗೊತ್ತಾಗ್ತಿಲ್ಲ. ಅಯ್ಯೋ ಶಿವನೇ, ಅಯ್ಯೋ ಶಿವನೇ, ನಾನಮ್ಮ ನಂಜಮ್ಮ, ನಂಜಿ ನಂಜಿ, ನಿನ್ನ ಆಸೆಗೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ನೀನು ನನ್ನನ್ನು ಮರ್ತು ಬಿಟ್ಟರೆ ನ್ಯಾಯನ ಅಂತ ಆ ಸೈಡಿಂದ ನಂಜಮ್ಮ ಹೇಳ್ತಾರೆ. ನಾನು ನಿನಗೆ ಎಷ್ಟೆಲ್ಲ ಹೆಲ್ಪ್ ಮಾಡಿದ್ದೀನಿ, ಆದರೆ ನೀನು ಕೆಲಸ ಆದ ಕೂಡಲೇ ಕೈ ತೊಳ್ಕೊಂಡು ಅಂಡು ತಿರುಗಿಸ್ಕೊಂಡು ಹೋದ್ಯಲ್ಲ ಅಂತ ಆ ಸೈಡಿಂದ ನಂಜಮ್ಮ ಹೇಳ್ತಾರೆ. ಅದಕ್ಕೆ ಶಕುಂತಲೆಯಲ್ಲಿ ಏನು ಆ ಥರ ಎಲ್ಲ ಮಾತಾಡ್ತೀಯ ಅಂತ ಕೇಳ್ತಾರೆ. ಆವಾಗ ಅವರ ಅಣ್ಣ ಯಾರು ಮಾತಾಡೋದಂತ ನಂಜಿ ಅಂತ ಆ ಸೈಡಿಂದ ಶಕುಂತಲೆ ಹೇಳ್ತಾರೆ. ಇಲ್ಲಿ ಭೂಮಿಕನು ಕಾಲ್ ರಿಸೀವ್ ಮಾಡಲಿಕ್ಕೆ ಹೋಗ್ತಾಳೆ. ನಾನಿಂದ ಸಹಾಯ ಎಲ್ಲ ತೆಕ್ಕೊಂಡು ನೀನಲ್ಲಿ ಚೆನ್ನಾಗಿ ಮೆರೀತಾ ಇದೆಯಾ, ಇದು ಸರಿ ಅಂತ ನಂಜಮ್ಮ ಹೇಳ್ತಾರೆ. ಅನಾವಶ್ಯಕ ಮಾತು ಬೇಡ, ನಿಂಗೇನು ಬೇಕು ಅಂತ ಕೇಳ್ತಾರೆ ಶಕುಂತಲೆ. ಅದಕ್ಕೆ ನಿನಗೇನು ಸುಖದ ಸುಪ್ಪತ್ತಿಗೆಯಲ್ಲಿ ಆಯಾಗಿದ್ಯಾ, ನಿನ್ನಲ್ಲಿ ಇರುವುದು ನನ್ನಲ್ಲಿ ಇಲ್ಲದಿರುವುದು ದುಡ್ಡು, ದುಡ್ಡು ಬೇಕು ಅಂತ ಹೇಳ್ತಾರೆ ನಂಜಮ್ಮ. ಎಷ್ಟು ಬೇಕು ಅಂತ ಶಕುಂತಲೆ ಕೇಳ್ತಾರೆ. ಎಷ್ಟು ಬೇಕಂತ ಶಕುಂತಲೆ ಕೇಳಿದಕ್ಕೆ ನೀನು ಎಷ್ಟು ಕೊಡ್ತೀಯ ಕೊಡು, ಸಾಕಾಗಿಲ್ಲದ್ರೆ ಮತ್ತೆ ಕೇಳ್ತೀನಿ, ಎಲ್ಲಿದ್ದಿ ಅಂತ ಕೇಳ್ತಾರೆ. ನಿನ್ನೂರಲ್ಲೇ ಇದ್ದೀನಿ ಅಂತ ಹೇಳ್ತಾರೆ. ಆವಾಗ ಇಲ್ಲಿ ಭೂಮಿಕನೂ ಬರ್ತಾಳೆ ಫೋನ್ ರಿಸೀವ್ ಮಾಡಲಿಕ್ಕೆ. ನಿನ್ನ ಹಾಗೆ ನನಗೆ ಅಲ್ಲೊಂದು ಇಲ್ಲೊಂದು ಮನೆ ಇಲ್ಲ, ನೀನು ಹೂ ಅಂದರೆ ನಾನು ಬ್ಯಾಂಗ್ಳೂರಿಗೆ ಬಸ್ ಹತ್ಕೊಂಡು ಬರ್ತೀನಿ, ಸಿಗ್ತೀಯಾ ಅಂತ ಹೇಳ್ತಾಳೆ. ಎಲ್ಲಿಗೆ ಬರಬೇಕು ಅಂತ ಕೇಳಿದಕ್ಕೆ ನೀನು ಹೇಳು ನನಗೇನು ಗೊತ್ತಂತ ನಂಜಮ್ಮ ಹೇಳ್ತಾರೆ. ಕನಕಪುರದ ಹತ್ರ ಒಂದು ದೇವಸ್ಥಾನ ಇದೆ ದೊಡ್ಡದು, ಅದರ ಹತ್ರ ಒಂದು ಕಾಫಿ ಶಾಪ್ ಇದೆ, ಅದರ ಹತ್ರ ಬಾ ಅಂತ ಹೇಳ್ತಾರೆ. ಆವಾಗ ಭೂಮಿಕಾ ರಿಸೀವ್ ಮಾಡ್ತಾಳೆ. ಗೊತ್ತಾಯ್ತಲ್ಲ ಅಂತ ಶಕುಂತಲೆ ಕೇಳಿದಾಗ ಗೊತ್ತಾಗಿಲ್ಲದ್ರೆ ಗೊತ್ತು ಮಾಡ್ಕೊಂಡು ಬರ್ತೀನಿ ಅಂತ ಅಲ್ಲಿ ನಂಜಮ್ಮ ಹೇಳ್ತಾರೆ. ಸರಿ ನಾನು ಇರ್ತೀನಿ, ನೀನು ಇಲ್ಲಿಗೆ ಬಾ ಅಂತ ಹೇಳ್ತಾರೆ ಶಕುಂತಲೆ. ಅದಕ್ಕೆ ನಂಜಮ್ಮ ಆಯಿತು ಬರ್ತೀನಿ ಅಂತ ಹೇಳ್ತಾರೆ. ಅವರು ಆವಾಗ ಫೋನ್ ಕಟ್ ಮಾಡ್ತಾರೆ. ಇಲ್ಲಿ ಅವರ ಅಣ್ಣ ಹೇಳ್ತಾರೆ, ನೋಡು ಮುದುಕಿಗೆ ಇನ್ನೂ ಹಣದಾಸೆ ಹೋಗಿಲ್ಲ ಅಂತ. ಅನ್ನ ತರ್ತೀನಿ ಅಂತ ಶಕುಂತಲೆ ಹೋದಾಗ ಅಣ್ಣ ಕರೀತಾನೆ, ಅಲ್ಲ ನನಗೊಂದು ಡೌಟು, ಆ ಮುದುಕಿಗೆ ನಾವಿಲ್ಲಿ ಸೆಟ್ಲಾಗಿರೋದು ಹೇಗೆ ಗೊತ್ತಾಯಿತು ಅಂತ. ಅದೆಲ್ಲ ಥಿಂಕ್ ಮಾಡಲಿಕ್ಕೆ ನನಗೆ ಟೈಮ್ ಇಲ್ಲ, ಟೆನ್ಷನ್ನಲ್ಲಿದ್ದೀನಿ ಮೊದಲೇ. ಅವಳಿಗೆ ಹಣ ಕೊಟ್ಟು ಅವಳು ಬಾಯಿ ಮುಚ್ಚಿಸಬೇಕು ಅಂತ ಹೇಳ್ತಾರೆ. ಇಲ್ಲಿ ಅವ ಅದಕ್ಕೆ ಅವರನ್ನ ಹೌದು ಅವಳು ಮೊದಲೇ ಬೊಂಬಾಯಿ ಅಂತ ಹೇಳ್ತಾರೆ. ಅವಳಿಗೆ ಒಂದು ವೇಳೆ ಗೊತ್ತಾದರೆ ಅವಳದು ಬಾಯಿ ಬೊಂಬಾಯಿ, ನಮ್ಮ ವಿಷಯ ಗೊತ್ತಾದರೆ ನಮ್ಮನ್ನು ಸಿಕ್ಕಿ ಹಾಕಿಸ್ತಾಳೆ ಅಂತ. ಅದಕ್ಕೆ ಅವಳಿಗೆ ಹಣ ಬಿಸಾಡಿದರೆ ಅವಳು ಬಾಯಿ ಮುಚ್ಚಿ ಕೂತ್ಕೊಳ್ತಾನಂತ ಶಕುಂತಲೆ ಹೇಳ್ತಾರೆ. ಇಲ್ಲಿ ಭೂಮಿ ಆನಂದ್ಗೆ ಫೋನ್ ಮಾಡಿ ಎಲ್ಲಿದ್ದೀರಾ ಅಂತ ಕೇಳ್ತಾಳೆ. ಹಾಗೆ ಆನಂದ್ ಬರ್ತಾನೆ, ಏನು ಅಂತ. ಅಲ್ಲ ನಮ್ಮ ಕಾರ್ ಬೇಡ ಬೇರೆ ಕಾರ್ ತಗೊಂಡು ಬರ್ಲಿಕ್ಕೆ ಹೇಳಿದ್ರಲ್ಲ, ಏನು ವಿಷಯ ಅಂತ. ಅದಕ್ಕೆ ನೀವು ನಂಬರ್ ಕೊಟ್ರಲ್ಲ, ಏನೆಲ್ಲ ಆಯಿತು ಇಷ್ಟರ ತನಕ ಅದನ್ನೆಲ್ಲ ಹೇಳ್ತಾಳೆ ಆನಂದ್ಗೆ. ಇವಾಗ ಎರಡು ಜನನೂ ಕಾರಲ್ಲಿ ಹೊರಡ್ತಾರೆ ಒಂದು ಕಡೆ, ಶಕುಂತಲಾ ಅವರ ಅಣ್ಣ ಮತ್ತು ಇಲ್ಲಿ ಭೂಮಿಕಾ ಮತ್ತು ಆನಂದ್. ನೋಡುವ ಏನಾಗುತ್ತೆ, ಪಂಕಜ ಯಾರಂತ ಗೊತ್ತಾಗುತ್ತಾ, ನಂಜಮ್ಮ ಸಿಕ್ಕಿ ಬಿಡ್ತಾರಾ ಅಂತ. ಇಲ್ಲಿ ಅಪೇಕ್ಷಾ ಅವರ ಅಣ್ಣನ ಹತ್ರ ಕೇಳ್ತಾಳೆ, ನೀನು ತುಂಬ ಅಚೀವ್ ಮಾಡಿದೆ, ನಮಗೆ ಅದರ ಬಗ್ಗೆ ಹೆಮ್ಮೆ ಇದೆ, ಆದರೆ ನೀನು ಬಿಸ್ನೆಸ್ಸಲ್ಲಿ ಅಚೀವ್ ಮಾಡಿದಷ್ಟು ನಿನ್ನ ಬಿಹೇವಿಯರಲ್ಲಿ ಚೇಂಜ್ ಆಗ್ತಿದೆ ಯಾಕೆ ಅಂತ ಕೇಳ್ತಾಳೆ. ಎಲ್ಲರೂ ಮನೇಲಿ ಇರ್ತಾರೆ, ಅಪ್ಪ ಅಮ್ಮ ಅವಳ ಹಸ್ಬೆಂಡು ಎಲ್ಲ. ಹಾಗೆ ಕ್ಯಾರೆಕ್ಟ್ರ್ ಹೋದರೆ ನಾವು ಎಷ್ಟೇ ಹಣ ಗಳಿಸಿದರೆ ಅದಕ್ಕೆ ವ್ಯಾಲ್ಯೂ ಇಲ್ಲ, ನಿನಗೆ ಬುದ್ಧಿ ಹೇಳುವಷ್ಟು ದೊಡ್ಡವಳು ನಾನಲ್ಲ, ಆದರೂ ನೀನು ಚೇಂಜ್ ಆಗು ಅಂತ ಅವಳು ಬೇಡ್ಕೊಂಡು ಹೇಳ್ತಾಳೆ. ನಾನು ಕೇಳ್ತಾ ಇದ್ದೀನಿ ಅಂತ ನೀನು ಉದ್ದುದ್ದ ಮಾತಾಡಬೇಡ, ನಾನು ನಿಮ್ಮ ಮಧ್ಯೆ ಇದ್ದವನು ಇಷ್ಟುದ್ದ ಬೆಳೆದಿದ್ದೀನಲ್ಲ ಅದನ್ನು ನೋಡಿ ಅರ್ಗಿಸ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ ಅಂತ ಅವರ ಅಣ್ಣ ಹೇಳ್ತಾನೆ. ಇಲ್ಲಿ ಶಕುಂತಲ ಮತ್ತು ಅವರ ಅಣ್ಣ ಕಾಫಿ ಶಾಪ್ ಹತ್ರ ಬರ್ತಾರೆ. ಅಲ್ಲೇ ಭೂಮಿ ಮತ್ತು ಆನಂದನು ಬಂದು ಅಡಗಿ ಯಾರು ಬರ್ತಾರೆ ನೋಡಲಿಕ್ಕೆ ಅಂತ ಕೂತ್ಕೊಂಡಿರ್ತಾರೆ. ಹಾಗೆ ತುಂಬ ಹೊತ್ತು ಕಾಯ್ತಾ ಇರ್ತಾರೆ. ಭೂಮಿ ಹೇಳ್ತಾಳೆ. ಆನಂದ್ ಹತ್ರ ಬರ್ತಾರೆ, ಕಾಯುವ ಎಷ್ಟೊತ್ತಾದರೂ ಅಂತ. ಇಲ್ಲಿ ಇವರು ಕಾಯ್ತಾ ಇರ್ತಾರೆ. ಅವಳು ಕುಂಟ್ಕೊಂಡು ಬಸ್ ಹತ್ತಿ ಬರಬೇಕಲ್ಲ ಅಂತ ಶಕುಂತಲನು ಅವರ ಅಣ್ಣನಿಗೆ ಹೇಳ್ತಾಳೆ. ಹಾಗೆ ಅವಳು ಬರ್ತಾ ಇದ್ದಾಳೆ ನಂಜಮ್ಮ. ಇಲ್ಲಿ ಭೂಮಿ ಕಾಯ್ತಾ ಇರ್ತಾರೆ. ಅಲ್ಲೇ ನಂಜಮ್ಮ ಬಂದು ಅವಳಿಗೆ ಡ್ಯಾಶ್ ಹೊಡಿತಾಳೆ ಭೂಮಿ ತಪ್ಪಿ. ಅದಕ್ಕೆ ಸಾರಿ ಸಾರಿ ಅಂತ ಹೇಳಿದಾಗ ನಂಜಮ್ಮ ಜಗಳ ಮಾಡಲಿಕ್ಕೆ ನೋಡ್ತಾಳೆ. ಹಾಗೆ ನಂಜಮ್ಮ ಮಾತಾಡ್ತಾಳೆ, ಓ ಹಂಗೆ ಇದ್ದೀರಾ, ಬೇಗ ಬಂದಿದ್ದೀರಾ, ನನ್ನ ಅದೇ ಭಯ ಭಕ್ತಿ ಇರಬೇಕು ನಿಮಗೆ. ಇನ್ನು ನಿಮಗೆ ಭಾಷೆ ಮತ್ತು ಬಟ್ಟೆ ಚೇಂಜ್ ಆಗಿರ್ಬೋದು, ಬಂದರೆ ಹಂಗೆ ಇದ್ದೀರಾ ಅಂತ ಹೇಳ್ತಾಳೆ. ಹೇಗಿದ್ದೀರಾ ಅಂತೆಲ್ಲ ಕೇಳ್ತಾಳೆ ನಂಜಮ್ಮ. ಅದಕ್ಕೆ ಚೆನ್ನಾಗಿದ್ದೀವಿ, ಅದೇ ಮನೆ ಹಾಲ ಮಾಡುವವರೆಲ್ಲ ನೀವು ಚೆನ್ನಾಗಿ ಇರಬೇಕು ಅಂತ ಹೇಳ್ತಾಳೆ. ಹಾಗೆ ಇವರಿಗೆ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ನಿಮ್ಮ ಜಾತಕ್ಕೆಲ್ಲ ನನ್ನ ಕೈಯಲ್ಲಿ ಇರೋದು, ನೀವು ಅದಕ್ಕೆ ಮಾತಾಡ ನಾನು ಹೇಳ್ದಾಗೆ ಕೇಳಬೇಕಾಗುತ್ತೆ ಅಂತೆಲ್ಲ ಮಾತಾಡ್ತಾಳೆ. ಹಾಗೆ ಇಲ್ಲಿ ಭೂಮಿಕಾ ಮತ್ತು ಆನಂದ್ ಕಾಯ್ತಾ ಇರ್ತಾರೆ, ಅವರಿಗೆ ಕಂಡಿದೆಯಾ ಇವರು ಅವ್ರ ಹತ್ರ ಮಾತಾಡೋದಂತ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡಬೇಕು. ಆದರೆ ನಂಜಮ್ಮ ಪಂಕಜ ಯಾರು ಅಂತ ಇವ್ರಿಗೆ ಗೊತ್ತಾದರೆ ಪಂಕಜನೇ ಇವರೇನಾ ಅಂತ ಗೊತ್ತಾಗುತ್ತಂತ ನೋಡಬೇಕು. ನೆಕ್ಸ್ಟ್ ಎಪಿಸೋಡಲ್ಲಿ ಯಾವ ಥರ ಅವರು ತಿರುವು ತಗೊಳ್ತಾರೆ ಅಂತ ನೋಡಬೇಕು. ಹಾಗೆ ಪಂಕಜ ಯಾಕೆ ಈ ಥರ ಮಾಡಿದ್ಲು, ಬೇರೆ ವೇಷದಲ್ಲಿ ಬಂದು ಇಲ್ಲಿ ಆಸ್ತಿಗೋಸ್ಕರ ಬಂದಿದ್ದ, ಯಾಕೆ ಬಂದಿದ್ದಂತ ನೆಕ್ಸ್ಟ್ ಗೊತ್ತಾಗ್ಬೋದು. ಹಾಗೆ ಇಲ್ಲಿ ಅಪೇಕ್ಷಾ ಅವರ ಅಣ್ಣನ ಹತ್ರನೂ ಜಗಳ ಮಾತಾಡ್ ಮಾಡ್ತಾ ಇರ್ತಾಳೆ ಅವನ ಬಿಹೇವಿಯರಿಗೆ. ಹಾಗೆ ಅವನು ಹೇಳ್ತಾನೆ, ನೀನು ಒಂದು ಸಲ ಚೇಂಜ್ ಆಗಿದ್ದಿ ಹಣಕ್ಕೋಸ್ಕರ ಹಾಗೆ ಹೀಗೆ ಅಂತ, ಅದಕ್ಕೆ ನಾನು ಚೇಂಜ್ ಆಗಿ ನನ್ನ ಲೈಫ್ ಗೊತ್ತಾ ತಪ್ಪು ಗೊತ್ತಾಗಿ ಈಗ ಅದನ್ನು ತಿದ್ಕೊಂಡು ಚೆನ್ನಾಗಿದ್ದೀನಿ ಅಂತಲೂ ಹೇಳ್ತಾಳೆ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ನೋಡುವ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಇದು ನಂಜಮ್ಮ ಇನ್ನೂ ಇಲ್ಲೇ ಇರ್ತಾಳ ಇಲ್ಲ ಇವರ ಕೈಗೆ ಸಿಕ್ಬಿಡ್ತಾಳ ಅಂತ ನೋಡುವ ನೆಕ್ಸ್ಟ್ ಎಪಿಸೋಡಲ್ಲಿ. ಇನ್ನು ಮಂಡೇ ಎಪಿಸೋಡಿಗೆ ಕಾಯ್ತಾ ಇರ್ತೀವಿ. ಹಾಗೆ ಯಾರೆಲ್ಲ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.